ಅತ್ತೆ, ಏನೋ ಮುಖ್ಯವಾದ ವಿಚಾರ ಮಾತಾಡಬೇಕು. ಅಟ್ಲಿರೋರೆಲ್ಲ ಬನ್ನಿ ಅಂದ್ರಿ, ಬಂದಿವಿ. ನೋಡಿದ್ರೆ ನೀವು ಹಂಗೆ ನಿಂತಿದ್ದೀರಲ್ಲ, ಏನು ಮಾತಾಡಬೇಕು? ಏನಾಯ್ತತೆ? ಅಲ್ಲ, ಏನಾದ್ರು ತೊಂದರೆ ಆಯ್ತಾ? ಇಲ್ಲ ಏನಾದ್ರು ಹೇಳ್ಬೇಕಾಯ್ತಾ? ಏನು ನೀವು ಹಿಂಗೆ ಹೇಳ್ಬಿಟ್ಟು ಸುಮ್ಮನೆ ನಿಲ್ಸ್ಬಿಟ್ರೆ ನಮ್ಗಂತೂ ಗಾಬರಿ ಆಯ್ತದಕ್ಕಂತ ತಕೊಳ್ಳಿ.
ಗಾಬರಿ ಆಗಂತ ವಿಚಾರ ಏನೂ ಇಲ್ಲ ಕತೆ. ಎಲ್ಲ ಅವನು ನಿನ್ ಗಂಡ?
ಯಾರೆಲ್ಲ ಅಂಗಡಿದಾಗ ಹೋಗಿದಾರಂತೆ, ಬರಕಿನ್ನು ಒತ್ತಾದದಂತೆ.
ಸರಿ, ಅವನು ಬರಲಿ, ಆಮೇಲೆ ಅವನ ಜೊತೆಗೆ ಮಾತಾಡಕಾಯ್ತದೆ. ನೋಡಿ, ಈಗ ಯಾಕೋ ನಮ್ಮ ಮನೆ ಬರ ಸರಿಲ್ಲ, ಎಲ್ಲ ಕೆಡ್ತಾ ಕೂತದೆ. ಏನೇ ಮಾಡಕ್ಕೋದ್ರೂ ಎಲ್ಲವೂ ನಮ್ಮ ತಲೆ ಮೇಲೆ ಬರ್ತದೆ. ಯಾವುದಕ್ಕೂ ಹುಸಿ ಹುಷಾರಾಗಿರಿ. ಜನ ಮನೆ ಸವಾಸವ ಹುಸಿ ಕಡಿಮೆ ಮಾಡ್ಕೊಳ್ಳಿ. ಅಕ್ಕಪಕ್ಕ ತಟ್ಟಿಗೆ ಹೋಗಿ ಕೂತ್ಕೊಳ್ಳೋದು, ಅವ್ರ ಜೊತೆಗೆ ನಿಂತ್ಕೊಂಡೋಗಿ ಮಾತಾಡೋದು ಅಂತೇನೆಲ್ಲ ಮಾಡಕ್ಕೆ ಹೋಗೋಕ್ಕೆ ಹೋಗ್ಬೇಡಿ. ಈಗ ಹೇಳ್ತಾ ಇಲ್ವಾ, ಏನೋ ಗಾದೆ ಹೇಳ್ತಾರೆ, ನೀ ಬಂದ್ಯಾ ಅಂದರೆ ನಾನು ಇಲ್ಲೇ ಬಂದೆ ಅಂತ. ಹಂಗೆ ನಾನು ನೀನು ಓದಿಯಾ ಅಂದರೆ ಇಲ್ಲ ಇಲ್ಲೇ ಬಂದೆ ಅಂತ ಅಂತ ಗಾದೆ ಹವೇ. ಅದಕ್ಕೆ ಏನು ಅಂದರೆ ಈಗ ನೀವು ಕಂಡವ್ರ ಜೊತೆಗೆ ಅಷ್ಟು ಎಷ್ಟಿರ್ಬೇಕು ಅಷ್ಟೇ. ಇನ್ನು ಜನಗಳ ಜೊತೆಗೆ ಮಾತಾಡಬೇಡಿ, ಮುಟ್ಬೇಡಿ ಅಂತ ಅನ್ನಕ್ಕಿಲ್ಲ. ಮಾತಾಡಿ, ಕಷ್ಟ ಸುಖಕ್ಕಾಗವರು ಅವರಯ್ಯ. ಕಷ್ಟಕ್ಕಾಗಲಿ ಸುಖಕ್ಕಾಗಲಿ, ಏನಾದ್ರು ಹೆಚ್ಚು ಕಡಿಮೆ ಆಗಲಿ, ತೊಂದರೆ ಆಗಲಿ, ಸಾವಾಗಲಿ, ಇನ್ನು ಮತ್ತೊಂದಾಗಲಿ, ಅಕ್ಕಪಕ್ಕದಲ್ಲಿ ಇರೋರಯ್ಯ ಮಾಡೋದು. ಆದರೆ ಅವ್ರ ಜೊತೆಗೆ ಎಷ್ಟಿರ್ಬೇಕು ಅಷ್ಟರಲ್ಲಿ ಇರೋದು ಕಲೀರಿ. ಆಮೇಲೆ ಹೋಗೋದು, ಕಂಡವ್ರ ಮನೇಲಿ ಹೋಗಿ ಕೂತ್ಕೊಳ್ಳೋದು, ಅದೆಲ್ಲ ನೋಡಿದ್ರೆ ಮಾತ್ರವೇ ನಾನು ಸುಮ್ಮನೆ ಆಯ್ಕಿಲ್ಲ. ಆಮೇಕೆ ಕತೆನೇ ಬೇರೆ ಆಗೋಯ್ತವೆ ಮನೇಲಿ. ಏನೋ ಗಿರ್ಜಾಟಿಗೆ ಹೋಗ್ಬೇಕು, ಹೋಗಿದ್ದು ಬನ್ನಿ. ಏನು ನಮ್ಮಟ್ಟಿಗೆ ಹೋಗ್ಬೇಕು, ಏನು ಸಂಬಂಧಟ್ಟಿಗೆ ಹೋಗ್ಬೇಕು, ಆಗಿ ಹೋಗಿ ಬನ್ನಿ. ಕೆಲಸ ಇಲ್ದನೆ ಕಂಡವ್ರ ಮನೆಗೆ ಹೋಗೋದು, ಹರಟೆ ಹೊಡ್ಕ ಕೂತ್ಕೊಳ್ಳೋದು, ಮಾತು ಕೇಮಿ ಇಲ್ದನೆಯ, ಏನು ಕೆಲಸ ಕೇಮಿ ಇಲ್ದನೆಯ ಹೋಗಿ ಅವ್ರಿವ್ರಟ್ಟಿಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಕೂತ್ಕೊಳ್ಳೋದು, ನಮ್ಮನೆ ಸುದ್ದಿ ತಗೊಂಡು ಅವ್ರಿಗೆ ಹೇಳೋದು, ಅವ್ರು ನಮ್ಮನೆ ತಗೊಂಡೋಗಿ ಕಂಡವ್ರಿಗೆ ಹೇಳೋದು, ಅವೆಲ್ಲ ಚಂದವಾ? ಅದಕ್ಕೆ ಹೇಳ್ತಾ ಇರೋದು ಈಗ ಬಾಯಿಗಳು ಸರಿಲ್ಲ, ತಟ್ಗಳು. ನಾವು ಒಂದಂದ್ರೆ ಅವ್ರು ಇನ್ನೇನೋ ಹೇಳ್ತಾರೆ, ಈಗ ಮನೆ ಹಾಳು ಮಾಡಾಕ್ಬಿಡ್ತಾರೆ. ಕಣ್ಣು ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಮನೆ ಹಾಳು ಮಾಡಿ ಹಾಕೊಡ್ಸ್ಬಿಡ್ತಾರೆ. ಅದಕ್ಕೆ ನಿಮ್ಮ ಹುಷಾರಲ್ಲಿ ನೀವು ಎಷ್ಟಿರಬೇಕು ಅಷ್ಟಿರಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮನೆ ಹಾಳು ಮುಂಡೆ ನಮ್ಮ ಮನೆಗೆ ಬಂದು ಸೇರ್ಕೊಂಡೆ ದರ್ಬೇಸಿ ಮುಂಡೆ ನಮ್ಮ ಮನೆಯ ಎಕ್ಕುಡ್ಸಿದ್ಲಲ್ಲ ದರ್ದ್ರ ಮುಂಡೆ ಹಮೀನ, ಅವಳು ಇಲ್ಲೇ ಅವಳೆ ಅಟ್ಟಿತಾವ, ಅವಳೆ ಪಕ್ಕದಲ್ಲಿ. ಅವಳನ್ನ ನಾವು ಇಲ್ಲಿಗೆ ಬರಬೇಡ ಅಂತ ಹೇಳೋಕ್ಕಾಗಿಲ್ಲ. ಅದೇ ನಮ್ಮ ಅಪ್ಪನ ಜಾಗ ಅದ, ಮನೆ ಕೊಟ್ಟಿರೋನ್ ಇಷ್ಟ, ಅದು ಬಿಟ್ಟಿರೋನ್ ಇಷ್ಟ, ನಾವೇನು ಮಾಡೋಕ್ಕಾಗದು? ಅದಕ್ಕೆ ಇನ್ನೊಂದು ದಿವಸ ಆಗಲಿ ಏನಾದ್ರು ಏರ್ಪಾಡು ಮಾಡೋಕ್ಕಾಯ್ತದೆ. ಅದಕ್ಕೆ ಈಗ ಏನು ಮಾಡೋದು ಅಂದರೆ, ಈಗ ಸದ್ಯಕ್ಕೆ ನೀವು ಏನು ಮಾಡಿ, ಅವಳೊಟ್ಟಿ ತವಕ್ಕೆ ತಿರುಗೂ ನೋಡಬೇಡಿ. ಅವಳ ಜೊತೆಗೆ ಮಾತಾಡೋದಾಗಲಿ, ಕತೆ ಆಡೋದಾಗ್ಲಿ, ಅವಳೇನೋ ಮೇಲ್ ಬಿದ್ಬೇಕಾದ್ರೆ ಮಾತಾಡ್ಸ್ಕೊ ಬರ್ತಾಳೆ ಮಾನ್ಗೆಟ್ಟವಳು. ನೀವು ಅಲ್ಲಿ ಕಿರ್ಕೊಂಡು ನಿಂತ್ಕೊಳ್ಳೋದಾಗ್ಲಿ ಕಂಡುಬಿಟ್ರೆ ಕತೆ ಬೇರೆನೇ ಆಗೋಯ್ತವೆ. ಬರ್ಲಲ್ಲಿ ಹೊಡೆದು ಮನೆಯಿಂದ ಹಾಚ್ಕಾಕ್ಬಿಡ್ತೀನಿ. ಹ್ಞೂ, ಬರ್ಲ ಕಡೆ ಮುಖ ಕೆರೆದ್ಬಿಟ್ಟು ಮನೆಯಿಂದ ಹಾಚ್ಕಾಕ್ಬಿಡ್ತೀನಿ. ಹುಷಾರು, ಹೊಸಿಯ ಗ್ಯಾಪ್ನ ಇರಲಿ, ಏನು ಎತ್ತವ ಅಂತ ಅರ್ಥ ಆಯ್ತಾ? ಅದನ್ನೇ ಹೇಳಕ್ಕೆ ಕರೆದಿದ್ದು ನಾನು. ಇನ್ನೇನು ಹೇಳನೆ ಇನ್ನೇನು ಹೇಳನೆ ಹೇಳಿ. ಒಟ್ಟಿಲಿ ಈಗ ಒಂದು ಐದಾರು ತಿಂಗಳಿಂದ ಯಾಕೋ ನೆಮ್ಮದಿನೇ ಇಲ್ಲ. ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿದ್ದು ಬರೋದಕ್ಕಾಯ್ತದೆ. ಆಮೇಲೆ ಹೋಗೋದ ಹೊಸಿಯ ಉಳ್ವ ಒಳವಾಗ್ಲಿ, ಮಳೆ ಎಲ್ಲ ನಿಂತೋಗ್ಲಿ. ಈಗ ನೆನೆ ಮಧ್ಯ ಮಧ್ಯೆ ಮಳೆ ಬಂದ್ಬಿಟ್ರೆ ಹಿಂಸೆ ಆಯ್ತದೆ. ಎಲ್ಲ ಹೋಗಿದ್ದು ಬರೋದೆಲ್ಲ ಒಟ್ಟಿಗೆ ಅವರೇ ಪಾರತಿನೂ ಅವಳೆ, ಅವ್ನ ಗಂಡನೂ ಬಂದ್ಬಿಡ್ಲಿ, ಇನ್ನು ಮಹೇಶ ಅವನು ಬರಲಿ, ಗಿರ್ಜಾ ಗಿರ್ಜಾ ಸೀತನ್ನ ಎಲ್ಲರನ್ನೂ ಕರ್ಕೊಂಡು ಹೋಗೋಕ್ಕಾಯ್ತದೆ. ಈಗ ನೀವು ಸದ್ಯಕ್ಕೆ ಏನು ಮಾಡಿ, ಅವ್ರವ್ರೊಟ್ಟಿಗೆ ಹೋಗೋದು ಬಿಟ್ಬಿಟ್ಟು ಅವ್ರ ಜೊತೆ ಮಾತಾಡೋದು ಬಿಡಿ. ನಮ್ಮ ಮನೆ ವಿಚಾರ ಮೊದಲು ಕಂಡವ್ರ ಮನೇಲಿ ಹೇಳೋದ ಬಿಡಿ. ಏನಾರು ಏನಾರು ಒಳ್ಳೇದು ಕೆಟ್ಟದು ಇದ್ದರೆ ಮನೇಲಿ ಚೆನ್ನಾವ್ರೆ, ಅವ್ರ ಜೊತೆಗೆ ಮಾತುಕತೆ ಹಾಡ್ಕೊಳ್ಳಿ. ಅರ್ಥ ಆಯಿತು ಅನ್ಕೊಂಡಿವ್ನಿ ಎಲ್ಲರಿಗೂ. ಎಲ್ಲನೂ ಎಲ್ಲರಿಗೂ ಬಿಡಿಸಿ ಬಿಡಿಸಿ ಹೇಳೋಕ್ಕಾಯ್ತಿಲ್ಲ. ಅದಕ್ಕೆ ಒಟ್ಟಿಗೆ ಕರೆದ್ಬಿಟ್ಟು ಹೇಳ್ತಾ ಇರೋದು ಎಲ್ಲರಿಗೂ. ಅರ್ಥ ಆಯ್ತಾ?
ಆಮೇಲೆ ನನ್ನ ಮಾತು ಮೀರುವೆ ನೀವು ಏನಾರುವೆ ಕೆಲಸ ಕೆಲಸ ಮಾಡಕ್ ಹೊಂಟೋದ್ರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನಿಮಗೆ ಗೊತ್ತು. ಈ ಮನೇಲಿ ಏನಾರು ಹೆಚ್ಚು ಕಡಿಮೆ ನೋಡಿದ್ರೆ ಏನು ಮಾಡ್ತೀವಿ, ಚಮ್ಸ್ ಕಿಮ್ಸ ಬುದ್ಧಿನೇ ಇಲ್ಲ. ಅವ್ರು ಮಾಡಿದ ತಪ್ಪ ಅನುಭವಿಸ್ಬೇಕು ಅಷ್ಟೇ. ಒಂದ್ಸಲ ಹೇಳ್ತೀವಿ ಮಾಡಬೇಡಿ ಕಣ್ರಪ್ಪ, ತಪ್ಪ ಸರಿಲ್ಲ, ದಾರಿ ಸರಿಲ್ಲ, ಅಲ್ಲಿಗೆ ಹೋಗ್ಬೇಡಿ ಅಂತ ಅಂತೀವಿ. ಆದ್ರೂ ನೀವು ಹೋದ್ರೆ ಆಮೇಲೆ ಅನುಭವಿಸೋರು ನೀವೇ. ಆಮೇಲೆ ನಮ್ಮ ಕಿವುಡಮ್ಮ ಹಂಗೆ, ನಮ್ಮ ಕಿವುಡಮ್ಮ ಹಿಂಗೆ, ಹಂಗೆ ಮಾಡ್ಬಿಟ್ಲು ಹಿಂಗೆ ಮಾಡ್ಬಿಟ್ಲು ಅಂತ ನನ್ನ ಮೇಲೆ ನೀವು ಗೂಬ್ಗಿಬೆ ಕೂರ್ಸಕ್ ಆಗಂಗಿಲ್ಲ. ಅದಕ್ಕೆ ನಾನು ಈಗಲೇ ಮೊದಲು ಹೇಳ್ತಾವ್ನಿ. ಆಮೇಲೆ ಏನಾರು ಅಂತೇಳಿ ಕಂಡ್ರೆ ಮಾತ್ರವ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬರ್ಲು ಕಡಿ ತಕೊಂಡು ಅಲ್ಲೇ ಮುಖ ಕೆರೆದು ಬಿಡ್ತೀನಿ. ಈಗ ಮನೆ ಒಳಗೆ ಕೂರಿಸಿ ಬುದ್ಧಿ ಹೇಳ್ತಾವ್ನಿ. ಆಮೇಲೆ ಮನೆಗಿನೇ ಎಲ್ಲ ಇಲ್ಲ, ಬೀದಿಲೆಯ ಏನೇ ಮಾಡೋದಿರ್ಲಿ, ಸನ್ಮಾನ ಮಾಡೋದಿರ್ಲಿ, ಏನೇ ಮಾಡೋದಿರ್ಲಿ ಬೀದಿಲೆಯ. ಅರ್ಥ ಆಯ್ತಾ? ಇಲ್ಲ ಸುಮ್ ಸುಮ್ಮನೆ ಅಂತ ಪರಿಸ್ಥಿತಿನೆಲ್ಲ ತಲೆ ಮೇಲೆ ತರ್ಕೊಂಬಿಡಿಕೋಬೇಡಿ. ಅಂತ ಕಷ್ಟ ಏನಿದದು ಈಗ ಏನಿದದು ಹೇಳಿ? ಅಂತ ಕಷ್ಟ ಅಡುಗೆ ಮಾಡ್ಕೊಳ್ಳಿ, ಉಣ್ಕೊಳ್ಳಿ, ತಿನ್ಕೊಳ್ಳಿ, ಹಟ್ಟಿಲಿರಿ, ಟಿ ವಿ ನೋಡಿ, ಫೋನ್ ನೋಡಿ, ಅಷ್ಟು ಐಕಿಲ್ವಾ? ಹೊಲ್ದಲ್ಲಿ ಕೆಲಸ ಅವೇ, ಮರ್ಯಾದಿಂದ ಬಂದು ಹೊಲ್ದಲ್ಲಿ ಮಸರಿ. ಇದನ್ನ ಹೆಂಗ್ಸುಗಳಿಗೆ ಹೇಳ್ತಿರೋದು. ಗಂಡಸ್ರೇನು ಅವರು ಇರ್ತಾರೆ ಹಂಗನ್ಬಿಟ್ಟು ಅವ್ರನ್ನ ಕಂಡವ್ರ ಸುದ್ದಿ ಮಾತಾಡ್ತಾ ಕುತ್ಕೋ, ಅವ್ರ ಜೊತೆ ಎಲ್ಕಿಸ್ಕೊ ನಿಂತ್ಕೋ ಅಂತ ಅಲ್ಲ. ಅವ್ರಿಗೂ ಒಂದೇನಯ, ಹೆಂಗ್ಸ್ರಿಗೂ ಒಂದೇನಯ. ಇವ್ರು ಹೊಟ್ಟಿ ಇರ್ತಾರಲ್ಲ ಹೆಂಗ್ಸ್ರು, ಅವ್ರಿಗೆ ಹೇಳಿದ್ದು. ಇವರು ನೀವು ಕೆಲಸ ಕೆಲಸ ಮಾಡ್ಕೊಂಡು ನೆಟ್ಗೆ ಹೊಲಕ್ಕೆ ಹೋಗ್ಬೇಕು, ಇಲ್ಲ ಕೆಲಸದ ಜಾಗಕ್ಕೆ ಹೋಗ್ಬೇಕು. ಕೆಲಸ ಮುಗಿಸ್ಕೊಂಡು ಮರ್ಯಾದಿಂದ ಹಟ್ಟಿಗೆ ಬರಬೇಕು. ಪಾಲ್ ಕೊಟ್ಬಿಟ್ಟದೆ ನಮ್ಮ ಇಷ್ಟ ಬಂದಂಗೆ ಮಾಡ್ತೀವಿ, ಅದೆಲ್ಲ ನಡೆಯೋಕಿಲ್ಲ. ಪಾಲ್ ಬಂದದೆ ಓ ಸರಿ, ನೀ ಸಂಪಾದನೆ ಮಾಡ್ಕೊತಿದ್ದಿ, ಸಂಪಾದನೆ ಮಾಡ್ಕೊಂಡು ಹೊಡಿಕೋ, ಅದನ್ನ ಇಲ್ಲಿ ಯಾರು ಕೇಳ್ತಾ ಇಲ್ಲ. ಮನೆ ಅಂದಮೇಲೆ ಹೆಂಗಿರ್ಬೇಕು ಹೆಂಗೆ ಬರಬೇಕು ಹಂಗೆ ಬಾ. ಇಲ್ಲಿರೋದು ಪಾಲ್ ಕೊಟ್ಟಿವಿ ಅನ್ಬಿಟ್ಟು ಎಲ್ ಏನು ಎಲ್ಲರಿಗೂ ನನ್ನ ಬಾಕ್ಲಿಲ್ಲ, ಒಂದೇ ಬಾಕ್ಲು, ಅಲ್ಲೇ ಓಡಾಡಬೇಕು, ಅಲ್ಲೇ ಬರಬೇಕು. ಆಮೇಲೆ ಹೊತ್ತು ಮುಂಚೆ ಹಟ್ಟಿಗೆ ಬರಬೇಕು. ಒಂದು ಹತ್ತು ಗಂಟೆಗೆ ಬಾಕ್ಲು ಹಚ್ಬಿಡ್ತೀವಿ, ನಿನಗಾದ್ರೂ ಸರಿ ನಿಮ್ಮ ಅಪ್ಪನಿಗಾದ್ರೂ ಸರಿ ಹೇಳ್ತಿರೋದು ಆಯ್ತಾ. ಮಹೇಶ ಬಂದಿದ್ರೆ ಅವನು ಹೊಂಟೋದ, ಹಾಳಾದವನು ಬೇಡ ಅಂದ್ರು ಕೇಳ್ದಾನೆ. ಏನು ದಬಾಕನು ನೋಡ್ದಕ್ಕಂತಕೋ, ಏನು ಮಾಡಿ ಏನು ಮಸ್ತಿ ಏನು ದಬಾಕನು ನೋಡ್ಕೊಳ್ಳೋದ. ಸರಿ ಈಗ ಇರೋರ್ಗೆ ಹೇಳಿನಿ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆಮೇಲೆ ನನ್ನ ಮೇಲೆ ಗೂಬೆ ಕೂರ್ಸಂಗಿಲ್ಲ, ಆಮೇಲೆ ಏನು ಮಾಡಕ್ಕೂ ಎಸಕಿಲ್ಲ ಕಿವುಡಿ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ?
ಸರಿ ಕದ್ ಬಿಡತ್ತೆ. ಯಾರು ಹೋದಾರ ನಮ್ಮ ಹಟ್ಟಿಲಿ? ನೀವು ಹೇಳಂಗೆ ಆಗ್ಲಿಂದ ಯಾರು ಹೋದಾರತ್ತೆ? ಹೋದ್ರೆ ಗಿರ್ಜಾಟಿಗೆ ಹೋಯ್ತೀವಿ, ಇಲ್ಲ ಯಾರೋ ಅಕ್ಕಪಕ್ಕದಲ್ಲಿ ಉಂಡ್ರ ತಿಂದ್ರ ಅಂತೀವಿ. ನಾವು ಹೋಗಿ ಹಟ್ಟಿತವು ಅಟ್ಟೆ ಹುಡ್ಕ ಕೂತ್ಕೊಂಡವ. ನಮ್ಗೆ ಇಲ್ಲಿ ಕೆರೆ ಪುರ್ಸೋತಿಲ್ಲ, ನಮ್ಗೆ ಇಷ್ಟು ಇಷ್ಟು ಕೆಲಸ ಬಿದ್ದದೆ ಹಟ್ಟಿಲಿ. ಹೋದ್ರೆ ಹೊಲ್ದಲ್ಲೂ ಮಸೆ ಕೆಲಸ ಅದೇ. ಹೋಗಿ ಅದ್ ಬಿಟ್ಬಿಟ್ಟು ಕಂಡವ್ರ ಮೇಲೆ ಮಾತಾಡ್ತಾ ಕೂತ್ಕೊಳಕ್ಕಾಗದ? ಇಲ್ಲ ಕಂತ ತಕಳಿ, ಒಯ್ಕಿಲ್ಲ. ಏನು ರತ್ನಿ ತಾರ ಏನು ಪಾರತಿ ಹೋದಳ, ಅವಳು ಒಯ್ಕಿಲ್ಲ. ಹೋದ್ರೆ ಗಿರ್ಜಾಟಿಗೆ ಹೋಯ್ತಾಳೆ, ಇದ್ರೆ ಇಲ್ಲಿರ್ತಾಳೆ ಅಷ್ಟೇ. ಏನು ತಾರನು ಹೊಂಟೋಯ್ತಾಳೆ ಇನ್ನೊಂದು ಎರಡು ತಿಂಗಳು, ಅವಳು ಎಲ್ಲಿದ್ದಳು? ಇನ್ನು ರತ್ನಿ ರತ್ನಿ ಹೋಯ್ಕಿಲ್ಲ, ಅವಳು ಹೊಟ್ಟಿ ಗಿಟ್ಟಿನ ಮನಿ ಕತ್ತಾಳೆ. ಇನ್ನು ಮಾಲ ಮಾಲ ಹೋಯ್ತಿದ್ಲು ಐಕ್ಳ ಜೊತೆ ಕಟ್ಕೊಂಡು, ಅವಳು ಇತ್ತಾಗಿ ಇತ್ತೀಚೆಗೆ ಹೋಯ್ತಾ ಇಲ್ಲ ಬಸ್ರಾದ್ಮೇಲೆ. ಐಕಿಕ್ಳ ಜೊತೆ ಆಟ ಆಡಕ್ ಹೋಯ್ತಿದ್ಲು, ಈಗ ಅವಳು ಹೋಯ್ಕಿಲ್ಲ. ಇನ್ಯಾರು ಹೋದರು ಯಾರು ಹೋಯ್ಕಿಲ್ಲ ಕಂತ ತಕಳಿ. ಇನ್ನು ರಮೇಶನು ಕೆಲ್ಸಕ್ಕೆ ಹೋಯ್ತಾನೆ, ಆಮೇಲೆ ಕುಳ್ಳನು ಹೊಲಕ್ಕೆ ಹೋಯ್ತಾನೆ. ನೀವು ಹೊಲಕ್ಕೆ ಹೋಯ್ತಿದ್ದೀರಿ, ಇಲ್ಲ ಅಂದ್ರೆ ಹಟ್ಟಿಲಿ ಇರ್ತಿದ್ದೀರಲ್ಲ ತಕಳಿ.
ಲಕ್ಷ್ಮಿ, ಆಮೇಲೆ ಹಟ್ಟಿಲಿ ಇರ್ತಿದ್ದಿ ನೀನು, ಹೊಸೆ ಹುಷಾರಾಗಿ ನೋಡ್ಕೋರ್ನೆಲ್ಲವ, ಕಣ್ಣು ಗಿಣ್ಣು ಹಾಡ್ಸ್ಕೊಂಡು ಹುಷಾರಾಗಿ ನೋಡ್ಕೊ ಎಲ್ಲಾರ್ನೂ ಹಟ್ಟಿಲಿ. ಆಮೇಲೆ ಏನಾದ್ರು ಹೆಚ್ಚು ಗಿಚ್ಚು ಕಡಿಮೆ ಅಂದ್ರೆ ಆಮೇಲೆ ನಾ ಸುಮ್ಮನೆ ಆಯ್ಕಿಲ್ಲ, ಆಮೇಲೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಆಮೇಲೆ ಸುಮ್ಮನೆ ನನ್ನ ಮೇಲೆ ಅನ್ಯಾಯ ಹಾಡಬೇಡಿ ಲಕ್ಷ್ಮಿ. ಹಟ್ಟಿಲಿ ಇರ್ತಿದ್ದಿಲ್ಲ ಹೆಂಗಿರುವೆ ನೀನು? ಹೆಂಗಿರು ಇನ್ನೊಂದು ಎರಡು ಮೂರು ತಿಂಗಳು ಹಟ್ಲೆ ಇರ್ತಿದ್ದಿ. ಪಾರ್ವತಿ ಹೋಗಂಟ ರತ್ನಿದು ಹೆಂಗಿರುವೆ, ರತ್ನಿ ಬಸ್ರಿ ಅಲ್ವಾ, ಅವಳು ಹೋಗಂಟ ಅವಳು ಅವ್ರ ಅಪ್ಪನ ಮಗ ಸೀಮಂತ ಸಸ್ರ ಮಾಡ್ಕೊ ಅಂಟು ಇಲ್ಲೇ ಇರ್ತಿದ್ದಿ. ಅಚ್ಚುಕಟ್ಟಾಗಿ ನೋಡ್ಕೊ.
ಎಲ್ಲನೂ ಅವಳ ಮೇಲೆ ಏರಾಕದಲ್ಲ, ಜವಾಬ್ದಾರಿ ಎಲ್ಲನೂ ನಿಮ್ಮ ನಿಮ್ಮಲ್ಲಿ ಇರಬೇಕು. ಹೋಗ್ಬಾರ್ದು ಅಮ್ಮ ಏನಕ್ಕೆ ಹೇಳಳು ಅಂತ ಹೊಸಿ ಅರ್ಥ ಮಾಡ್ಕೊಳ್ಳಿ. ಹಿಂಗೆ ಹೇಳ್ಬಿಟ್ಲಲ್ಲ ಅಮ್ಮ, ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಕೋಪ ಮಾಡ್ಕೊಳ್ಳೋದಲ್ಲ, ಯಾಕೆ ಹೇಳಳು ಅನ್ನೋದ ಅರ್ಥ ಮಾಡ್ಕೊಳ್ಳಿ. ಮನೇಲಿ ಎಷ್ಟೋ ಆಗೋಗವೆ, ಏನೇನೋ ಆಗೋಗವೆ. ಇನ್ನೂ ಒಂದ್ಸಲ ಅದೇ ಪರಿಸ್ಥಿತಿ ತಂದು ಮಡಿಕಬೇಡಿ. ಹುಷಾರಾಗಿರಿ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ನಾವು ಎಷ್ಟು ಹುಷಾರಾಗಿರ್ತೀವಿ ಅಷ್ಟು ನಮ್ಮ ಒಳ್ಳೇದು. ನಮ್ಮ ಪಾಡ್ಗೆ ನಾವಿದ್ರೆ ಏನು ಹಾಕಿಲ್ಲ, ಏನು ಆಗೋದು ಇಲ್ಲ. ಸುಮ್ಮನೆ ನಾವು ಅದು ಇದು ಏನೇನೋ ಮಾಡೋಕ್ಕೋಗಿ ಇನ್ನೇನೇನೋ ಆಗೋಯ್ತವೆ. ಅರ್ಥ ಆಯ್ತ್ರಮ್ಮಿ? ಬಾಯಿ ಮುಚ್ಕೊಂಡು ನಿಂತಿದ್ದೀರಿ. ಪಾರತಿ, ನಿನಗಾದ್ರೂ ಅಷ್ಟೇ, ನೀನು ಅತ್ತೆ ಅತ್ತೆ ಮನೆಗೆ ಹೋಗೋಳು, ನೀನು ಅಷ್ಟೇ. ಅಲ್ಲಿ ನಿನ್ನ ಮನೆ ಆಯಿತು, ನಿನ್ನ ಕೆಲಸ ಆಯಿತು, ನಿನ್ನ ಮಗ ಆಯಿತು. ಇನ್ನು ಅವ್ರವ್ರ ಮನೆಗೆ ಹೋಗ್ಬೇಡ, ಅಲ್ಲಾದ್ರೂ ಅಷ್ಟೇ, ಇಲ್ಲಾದ್ರೂ ಅಷ್ಟೇ, ಎಲ್ಲಾದ್ರೂ ಅಷ್ಟೇ. ಹ್ಞೂ ಸರಿ ಕಣಮ್ಮ. ಲೋ ರಮೇಶ, ನಿನ್ನ ಹೆಡ್ತಿಗೆ ಏನೋ ಕಾಸು ಕರಿಮಣಿ ತಂದು ಕೊಡು, ಕೆಲಸ ಮಾಡ್ಬಿಟ್ಟು ಸುಮ್ಮನೆ ಖರ್ಚು ಗಿರ್ಚು ಮಾಡ್ಕೊ ಕೂತ್ಕೋಬೇಡ. ಕೆಲಸ ಆದ ತಕ್ಷಣ ಅಟ್ಟಿಗೆ ಬಾ. ಕುಳ್ಳ ನೀನು ಅಷ್ಟೇ, ಎಲ್ಲರಿಗೂ ಅಷ್ಟೇ. ಒಂಟೆ ಒಟ್ಟಿಗೆ ಅಟ್ಟಿಲಿದ ಮೇಲೆ ಎಲ್ಲರಿಗೂ ಒಂದೇನೆಯ. ಕುಳ್ಳಾಗಲಿ ರಮೇಶ್ ಆಗಲಿ ಯಾರೇ ಆಗಲಿ, ನೀನು ಕುಳ್ಳ ಹೊಲ್ತ ಹೊಲ್ದಿಂದ ಬಂದ್ಬಿಟ್ಟು ಸೀದಾ ಅಟ್ಟಿಗೆ ಬರಬೇಕು. ಹಂಗೆ ಅಂಗಡಿ ಹೋಗೋದು, ಕುತ್ಕೊಂಡು ಟೀಗೆ ಕುಡ್ಕೊ ಬರ್ತೀನಿ ಅಂತ ಹೋಗೋದು. ಆಮೇಲೆ ಹೋಗಿ ಹೋಗಿ ಒಂದು ಗಳಿಗೆ ಬೇಕಾದ್ರೆ ಕುಡ್ಕೊಂಡು ಒಂದು ಗಳಿಗೆ ಇದ್ಬಿಟ್ಟು ಬನ್ನಿ, ಬೇಡ ಅಂತ ಹೇಳಕ್ಕಿಲ್ಲ. ಗಂಡಸ್ರು ಅಟ್ಟಿಲೆ ಕುತ್ಕೊಳ್ಳಿ, ನಾನು ಸಂಜೆ ಗಂಟೆ ಅಂತ ಹೇಳಕ್ ಆಯ್ಕಿಲ್ಲ. ಹೋಗಿ ಒಂದು ಗಳಿಗೆ ಐದು ನಿಮಿಷ ಹತ್ತು ನಿಮಿಷ ಒಂದು ಕಾಲು ಗಂಟೆಯೋ ಇದ್ದುಟ್ಟು ಬರಬೇಕು. ಹಂಗನ್ಬಿಟ್ಟು ಆರು ಗಂಟೆಗೆ ಹೋಗಿ ಹತ್ತು ಗಂಟೆ ಹನ್ನೆರಡು ಗಂಟೆ ಆದ್ರೂ ಒಟ್ಟಿಗೆ ಬರ್ತಾನೆ, ಅಲ್ಲೇ ಕುತ್ಕೊಂಡು ಹಟ್ಟೆ ಹೊಡ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುತ್ಕೊಳ್ಳೋದಲ್ಲ. ಇನ್ನೇನು ರಮೇಶ ಕೆಲ್ಸಕ್ಕೆ ಹೋಯ್ತಾ ಇದ್ದಾನಂತಲ್ಲ, ಏನು ಗೀಟದೋ ಇಲ್ಲ ಗೀಟ್ ಗೀಟಾಕಿಲ್ವೋ? ಗೀಟ್ ನೀರ ಅಂದ್ರೆ ಇಲ್ಲೇ ಬಂದು ಹೊಲ್ದಲ್ಲೇ ಮಸಿಯೇನು ಏನಾದ್ರು ಪರವಾಗಿಲ್ಲ, ಖರ್ಚು ಗಿರ್ಚು ಎಲ್ಲ ಕಳ್ಕೊಂಡು ಹೋಗಿ ದುಡ್ಡು ಕಾಸು ಉಳಿಸ್ಬೋದು ಅಂದ್ರೆ ಇರಿ ಅಂತನ್ನು.
ಇಲ್ಲ ಕಣತ್ತೆ, ಕೇಳಿದೆ. ಅವತ್ತು ಕೇಳಿದ್ಕೆ ಏನು ತೊಂದರೆ ಇಲ್ಲ ಕಣವ, ದುಡ್ಡು ಕಾಸಿಗೆ ಏನು ಪರದಾಡಂಗಿಲ್ಲ, ಕೆಲಸ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಬಿಟ್ರೆ ಒಳ್ಳೆ ಸಂಬಳ ಸಿಗ್ತದೆ, ತಲೆ ಕೆಡ್ಸ್ಕೊಬೇಡ ನೀನು, ಬಾಡಿಗೆಗೆ ಮನೆ ಖರ್ಚಿಗೆಲ್ಲ ಆಯ್ತದೆ, ಏನು ತೊಂದರೆ ಇಲ್ಲ ಅಂತ ಅಂದವನೇ ಕಣತೆ. ಏನು ತೊಂದರೆ ಇಲ್ವಂತೆ, ನಾನು ಅದೇ ಮಾತಂದೆ ಅವತ್ತು. ತಲೆ ಕೆಡ್ಸ್ಕೊಬೇಡಿ ನನ್ನ ಬಗ್ಗೆ, ಆರಾಮಾಗಿರಿ ನೀವು, ಏನು ಸಾಲಗಿಲ್ಲ ಏನುವೇ ಅಂತ ತಿನ್ನೋ ಉಣ್ಣಕ್ಕೆಲ್ಲ ಸಾಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇಲ್ವಂತೆ. ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡಿದ್ದಾರಂತೆ ಕಣ್ ತಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಏನು ಮಾಡೋರು, ಆರಾಮಾಗಿರ್ಲಿ, ಏನೋ ಆರಾಮಾಗಿ ಸೋಕಿಯ ಕೆಲಸ ಮಾಡ್ಕೊಂಡಿರ್ಲಿ. ಇಲ್ಲಿ ಬಂದು ಹೊಲಗಿಲ್ದ ಕೆಲಸ ಮಾಡೋದ್ಕಿಂತ ಹೆಂಗೋ ಒಂದು ಕೆಲಸ ಕಲ್ತಿರೋದಕ್ಕೆ ಏನೋ ಮಾಡ್ಕೊ ಹೋಯ್ತಾವನೆ.
ಹ್ಞೂ ಸರಿ ಸರಿ ಸರಿ, ಹೋಗಿ ಒಟ್ಕೊಂಡು ಹೋಗಿ ಅಲ್ಲವ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.